ವಿನಯ್ ಸರ್ ಅಂತ ಹೇಳಿ ಇಲ್ಲಿ ವಲಯ ಅರಣ್ಯಾಧಿಕಾರಿಗಳು.
ನಮಸ್ತೆ ಸರ್. ಓಕೆ.
ನೀವು ಹೋಗಿ ಬಂದ್ರೆ ಫಾರೆಸ್ಟ್ ಒಳಗಡೆ?
ಫಾರೆಸ್ಟ್ ಒಳಗಡೆ ಸ್ವಲ್ಪ ದೂರ ಅಷ್ಟೇ ಇಲ್ಲಿ ಹೋಗಿದ್ದು, ತುಂಬ ರಿಸ್ಕ್ ತಗೊಳ್ಳಿಲ್ಲ.
ಇಲ್ಲಿ ಲೈನ್ ತನಕ ಕರ್ಕೊಂಡು ಹೋಗಿದ್ವಿ ಸರ್.
ಇಲ್ಲಿಗೆ
ಆನೆಗೆ ಏನಾದರೂ ಕೊಡಬೇಕು ಹಾಗೆ ಹೇಗೆ ಅಂತ ಹೇಳಿ ತುಂಬ ಆಸೆಯಿಂದ ತಂದು ತರ್ತಾರೆ. ಸೊ ನಾವು ಅದನ್ನು ಫುಡ್ ಅಥವಾ ಅಂದರೆ ಮ್ಯಾಕ್ಸಿಮಮ್ ತರೋದು ಬಾಳೆಹಣ್ಣು ತರ್ತಾರೆ ಅಥವಾ ಕೊಬ್ಬರಿ ಬೆಲ್ಲ ಇದನ್ನೆಲ್ಲ ತರ್ತಾರೆ. ಸೊ ಪ್ರತಿಯೊಂದು ಅವ್ರು ತರೋದು ತುಂಬ ಒಳ್ಳೆ ಇಂಟೆನ್ಷನಲ್ಲಿ ತರ್ತಾರೆ, ಬಟ್ ಅದು ಕ್ವಾಲಿಟಿ ತುಂಬ ಇಂಪಾರ್ಟೆಂಟ್. ಸೊ ಇಲ್ಲಿ ನಾವು ಏನಂದರೆ ಇಲ್ಲೆಲ್ಲ ನಾವು ಒಳ್ಳೆ ಕ್ವಾಲಿಟಿ ಇರೋವಂಥದ್ದನ್ನು ಮೇಂಟೈನ್ ಮಾಡೋದ್ರಿಂದ ಸ್ವಲ್ಪ ಕ್ವಾಲಿಟಿ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂದರೆ ಅಥವಾ ಬೇರೆ ಏನೋ ಅಡಲ್ಟ್ರೇಟ್ ಆಗಿರುವಂಥದ್ದು ಇತ್ತು ಅಂದರೆ ಅದಕ್ಕೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗೋವಂಥದ್ದು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಏನು ಮಾಡ್ತೀವಿ, ಯಾರೇ ಏನೇ ತಂದ್ರೂ ನಾವಲ್ಲಿ ಇದರಲ್ಲೇ ಕೌಂಟ್ರಲ್ಲೇ ಇಸ್ಕೊಂಡು ಇಟ್ಕೊಂಡಿದ್ದು, ಅಲ್ಲಿ ನಮ್ಮ ಡಾಕ್ಟ್ರು ಬರ್ತಾರೆ, ಎವ್ರಿ ಡೇ ವಿಸಿಟ್ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅವ್ರು ಬಂದಾಗ ಒಂದು 12:45 12:30 ಅಷ್ಟರಲ್ಲಿ ಬಂದು ಚೆಕ್ ಮಾಡ್ತಾರೆ.
ಹ್ಞೂ
ಚೆಕ್ ಮಾಡಿದ ಮೇಲೆ ಅದು ಓಕೆ ಕೊಡ್ಬೋದು ಅಂತ ಅಂದಮೇಲೆ ಆನೆ ವಾಪಸ್ ಹೋಗೋ ಟೈಮಲ್ಲಿ ಬಾಳೆಹಣ್ಣು ಇತ್ತು ಅಂದ್ರೆ ಅಲ್ಲಲ್ಲೇ ಕೊಟ್ಟು ಕಳಿಸ್ಬಿಡ್ತೀವಿ.
ಓಕೆ. ಆನೆಗೆ ಹಂಗಾರೆ ಅವತ್ತು ಡಬಲ್ ಮಜಾ.
ಹಾಗೆ ಹಾಂ ಹೌದು, ಇಲ್ಲಿ ರೆಗ್ಯುಲರಾಗಿ ಸಿಗೋ ಫುಡ್ ಸಿಕ್ಕುತ್ತೆ, ಅದು ತಿಂದ್ಬಿಟ್ಟು ವಾಪಸ್ ಹೋಗುವಾಗ ಅದೊಂಥರ ಬೋನಸ್ ಥರ ಅಷ್ಟೇ.
ಹಾಂ ಸರ್, ನಿಮ್ಮ ಡೆಸಿಗ್ನೇಷನ್ ಎಲ್ಲಿ?
ನಾನಿಲ್ಲಿ ವಲಯ ಅರಣ್ಯಾಧಿಕಾರಿ, ಸಕ್ರೆಬೈಲು ವನ್ಯಜೀವಿ ವಲಯ ಗಾಜನೂರಿಂದ.
ಹಾಂ ಹಾಂ.
ಇನ್ನು ಸಕ್ರೆಬೈಲು ಆನೆ ಬಿಡಾರದ ಒಂದು ಇನ್ಚಾರ್ಜಲ್ಲಿ ನಾವಿದ್ದೀವಿ.
ಓಕೆ. ಹಾಗಾದರೆ ಇಲ್ಲಿ ಆನೆಗಳದ್ದು ಏನೇ ಆಗು ಹೋಗುಗಳೆಲ್ಲ ನಿಮ್ಮ ಮುತುವರ್ಜಿಲೇ ಎಲ್ಲ ನಡಿಬೇಕು.
ಹೌದು ಹೌದು
ಹಾಂ. ಆನೆಗಳಿಗೆ ಏನಾದ್ರು ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಆನೆಗಳೊಂದು ಮಿಸ್ಸಿಂಗ್ ಆದರೆ, ಅಥವಾ ಯಾವುದಾದ್ರೂ ಒಂದು ಕಾಡಿಗೆ ಹೋದಾಗ ಏನಾದರೂ ಒಂದು ಬೇರೆ ಪುಂಡಾನೆ ಬಂದು ಸೇರಿಕೊಂಡ್ರು ಎಲ್ಲ ಕೂಡ ರೆಸ್ಪಾನ್ಸಿಬಿಲಿಟಿ ನಿಮ್ಮ ಹತ್ರ ಇರುತ್ತೆ. ಸರ್, ಒಂದು ಗಾದೆ ಮಾತು ಹೇಳ್ತೀವಿ ಕನ್ನಡದಲ್ಲಿ, ಏನಾದರೂ ಸಾಕ್ಬೋದಪ್ಪ, ಆದರೆ ಆನೆ ಸಾಕೋಕ್ಕಾಗಲ್ಲ ಜೀವನದಲ್ಲಿ ಅಂತ.
ಹೌದು ಹೌದು.
ಯಾಕೆ ಸರ್ ಹಂಗೆ ಹೇಳೋದು?
ಮೇಜರಾಗಿ ಆನೆ ಸಾಕಕ್ಕೆ ಏನಕ್ಕಾಗಲ್ಲ ಅಂದರೆ ನಮಗೆ per day 350 to 450 kgs food ಬೇಕು ನಮಗೆ. ಒಂದು ಆನೆ ಸಾಕಬೇಕು ಅಂದರೆ, ಅಡಲ್ಟ್ ಅಂದರೆ 350ರಿಂದ 400 kg ಬೇಕಾಗ್ತದೆ ಒಂದು ಆನೆಗೆ ಒಂದು ದಿನಕ್ಕೆ.
ಒಂದು ಆನೆಗೆ? ಹಾಂ.
ಸೊ ಅದು ನೀರು ಅಷ್ಟೇ, ನೀರು ಹೆಚ್ಚು ಕಡಿಮೆ ನಮಗೆ almost 100 to 150 litres per day ಬೇಕಾಗ್ತದೆ.
ಹ್ಞೂ
ಅದನ್ನು ಸಪ್ಲೈ ಮಾಡೋದಕ್ಕೆ ಹ್ಯೂಮನ್ ಕೈಯಲ್ಲಿ ಸ್ವಲ್ಪ ಕಷ್ಟ. ಹಾಗಾಗಿ ಅದನ್ನು ಸಾಕೋದು ತುಂಬಾ ಕಷ್ಟ ಅಂತಾರೆ.
ಹ್ಞೂ
ಯಾಕಂದರೆ ಅಷ್ಟು ಬಾಡಿ ವೆಯ್ಟಿಗೆ ಅದು ಮಿನಿಮಮ್ ರಿಕ್ವೈರ್ಮೆಂಟ್ ಇರ್ತದೆ.
ಹ್ಞೂ
ಆಮೇಲೆ ನಾವು ಫುಡ್ ಏನೇ ಕೊಟ್ಟರು ಕೂಡ ಅದಕ್ಕೆ ಆದಂಥ ಒಂದು ನ್ಯೂಟ್ರಿಷನಲ್ ರಿಕ್ವೈರ್ಮೆಂಟ್ಸ್ ಇರುತ್ತೆ.
ಹ್ಞೂ
ಸೊ ಅದೆಲ್ಲ ಕ್ವಾಂಟಿಟಿ ಜಾಸ್ತಿ ಆದಂಗೆ ಅದು ನಮಗೆ ಜಾಸ್ತಿ ಆಗ್ತದೆ.
ಅಂದಾಜು ಎಷ್ಟು ಖರ್ಚಾಗುತ್ತೆ ಸರ್ ಹಂಗಾರೆ ಒಂದು ದಿನಕ್ಕೆ ಎಲ್ಲ ಆನೆಗಳಿಂದ ಸೇರಿ?
ಈಗ ಏನಾಗ್ತದೆ ಅಂದರೆ, ಈಗ ನಮ್ಮದು ಸಕ್ರೆಬೈಲು Elephant ಕ್ಯಾಂಪಲ್ಲಿ ನಾವು ಫುಡ್ ಏನು ಸಪ್ಲೈ ಮಾಡ್ತೀವಿ, ಇದು ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡಿರ್ತಾರೆ.
ಹ್ಞೂ
ನಮ್ಮ ಕ್ಯಾಂಪಲ್ಲಿ ಜಸ್ಟು 4 ಅಂದರೆ ನಮ್ಮದು ಬೆಳಗ್ಗೆ 8:30 to 1 o'clockವರೆಗೂ ಮಾತ್ರ ಇರುತ್ತೆ. ಆಲ್ಮೋಸ್ಟ್ ಒಂದು 6-7 ಅವರ್ಸ್ ಅಷ್ಟೇ ನಮ್ಮದು ಈ ಕಾಡಲ್ಲಿ ಇರೋದು ಇರ್ತದೆ. ನೆಕ್ಸ್ಟ್ ರಿಮೈನಿಂಗ್ ಟೈಮ್ಸ್ ನಾವು ಕಾಡಿಗೆ ಬಿಡ್ತೀವಿ. ಸೊ ನಾವು ಇಲ್ಲೇನು ಮಾಡ್ತಾ ಇದ್ದೀವಿ, ಪರ್ ಡೇ ಅಂದರೆ ನಮಗೆ ಆಲ್ಮೋಸ್ಟು 9 to 10 kg ಅಲ್ಲ, ಆಲ್ಮೋಸ್ಟ್ ಅಂದರೆ ಡಿಫ್ರೆನ್ಸ್ ಇರುತ್ತೆ. ಒಂದೊಂದು ಆನೆಗೆ, ಸಣ್ಣ ಆನೆಗಾರ ಕಡಿಮೆ ಆಗುತ್ತೆ, ದೊಡ್ಡ ಆನೆ 25 to 35 kg food ನಾವು ಇಲ್ಲಿ ಕೊಡ್ತೇವೆ.
ಹ್ಞೂ
ರಿಮೈನಿಂಗ್ ಫುಡ್ನ ನಾವು ಕಾಡಲ್ಲಿ ಬಿಡೋದ್ರಿಂದ ಅಲ್ಲಿ ಗ್ರೇಸಿಂಗ್ ಮಾಡ್ಕೊಳ್ಳುತ್ತೆ.
ಹ್ಞೂ.
ಫುಲ್ ಅಮೌಂಟ್ನ ನಮ್ಮ ಕೈಲಿ ಒಂದು ಕೊಡೋದಕ್ಕೂ ಆಗಲ್ಲ. ಎರಡನೇದಾಗಿ.